ಯಾರೇನ್ ಅನ್ಕೋತಾರೆ? ಎಸ್, ಪರ್ಟಿಕ್ಯುಲರ್ ಆಗಿ ಈ ಒಂದು ಫಿಯರು ಎಲ್ರ ಮೈಂಡಲ್ಲಿ ಇದ್ದೇ ಇರುತ್ತೆ. ನಿಮ್ಗೆ ಇಷ್ಟ ಇರುತ್ತೆ, ಬಟ್ ನೀವು ಆ ಬಟ್ಟೆ ಹಾಕಲ್ಲ because ಯಾರೇನ್ ಅನ್ಕೋತಾರೆ. ನಿಮ್ಗೆ ಇಷ್ಟ ಇರುತ್ತೆ, ಬಟ್ ನೀವು ಸನ್ಗ್ಲಾಸಸ್ ಹಾಕಲ್ಲ because ಯಾರೇನ್ ಅನ್ಕೋತಾರೆ. ನಿಮ್ಗೆ ಇಷ್ಟ ಇರುತ್ತೆ, ಬಟ್ ನೀವು ಶೋಕಿ, ಸ್ಟೈಲು, ಇಂಡಿಪೆಂಡೆಂಟ್ ವರ್ಕ್ಸ್ ಏನು ಮಾಡಲ್ಲ because ಯಾರೇನ್ ಅನ್ಕೋತಾರೆ. ಈ ಯಾರೇನ್ ಅನ್ಕೋತಾರೆ ಅಂತಾನೆ ಎಷ್ಟೋ ಜನ ಎಷ್ಟೋ ಒಳ್ಳೆ ಕೆಲಸಗಳನ್ನ ಟೇಕ್ ಆಫ್ ಮಾಡಲ್ಲ. ಇವನ್ I was ನನ್ನ ಪ್ರೊಫೆಷನಲ್ ಏನು, ರ್ಯಾಪ್ ಸಾಂಗ್ಸ್ ಮಾಡ್ತೀನಿ, ಅದು ಮಾತ್ರ ಮಾಡಬೇಕು. ಸಿನಿಮಾದಲ್ಲಿ ವರ್ಕ್ ಮಾಡ್ತೀನಿ, ಅದು ಮಾತ್ರ ಮಾಡಬೇಕು. ಅದನ್ನ ಹೊರತುಪಡಿಸಿ ಬೇರೆ ಕಡೆ ಕಾನ್ಸಂಟ್ರೇಟ್ ಮಾಡಬಾರ್ದು because ಯಾರೇನು ಅನ್ಕೋತಾರೆ ಅಂತ ಇದ್ದೆ. ಬಟ್ ಈಗ ಡಿಸೈಡ್ ಆಗಿದ್ದೀನಿ, ನನ್ಗೇನು ಖುಷಿ ಕೊಡುತ್ತೆ ಅದನ್ನ ಮಾಡಬೇಕು, because ಇದು ನಮ್ಮ ಲೈಫು. ಯಾರೋ ಇನ್ನೊಬ್ರು ಬಂದು ನಮ್ಮ ಮನೆಗೆ ರೇಷನ್ ಕೊಡಲ್ಲ ಗುರು, ಯಾರೋ ಇನ್ನೊಬ್ರು ಬಂದು ನಮ್ಮನ್ನ ಸಾಕೋದಿಲ್ಲ. ನಾವು ದುಡಿದ್ರೆ ನಮ್ಮ ಹೊಟ್ಟೆಗೆ ಊಟ, ನಾವು ಚೆನ್ನಾಗಿ ಬದುಕಿದ್ರೆ ನಮ್ಮ ಸುತ್ತ ಜನ, ಇಲ್ಲ ಅಂದ್ರೆ ಫ್ಯಾಮಿಲಿ, ಫ್ರೆಂಡ್ಸು, ರಿಲೇಟಿವ್ಸು ಕ್ಯಾರೇ ಅನ್ನಲ್ಲ. ಇವತ್ತೇ ಯಾರೇನ್ ಅನ್ಕೋತಾರೆ ಅನ್ನೋದನ್ನ ತಲೆಯಿಂದ ತೆಗೆದು ಕಟ್ ಮಾಡಿ ಬಿಸಾಕ್ತಾ ಇದೀನಿ. ನಿಮ್ ತಲೆಯಲ್ಲಿ ಆ ಥರ ಥಾಟ್ ಇದ್ರೆ ಕಟ್ ಮಾಡಿ ಬಿಸಾಕಿ, because ಯಾರೋ ಇನ್ನೊಬ್ರು ಬಂದು ನಿಮ್ ಲೈಫ್ನ ಮಾಡಿಫೈ ಮಾಡಲ್ಲ, ನಿಮ್ ಲೈಫ್ನ ನೀವೇ ಮಾಡಿಫೈ ಮಾಡ್ಕೋಬೇಕು. ಫೈನಲ್ ಆಗಿ ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅಂತಂದ್ರೆ, ಇನ್ಮೇಲಿಂದ ಯಾರೇನ್ ಅನ್ಕೋತಾರೆ ಅನ್ನೋದಲ್ಲ, ಯಾರೇನಾದ್ರೂ ಅನ್ಕೊಳ್ಳಿ.